ಲಾ ಮಚ್ಚ, ಬೋರ್ ಹೊಡಿತಿದೆ, ಯಾವ್ದಾರ ಒಂದ್ ಸ್ಟೋರಿ ಹೇಳ.
ಸ್ಟೋರಿನಾ ಕೇಳಿಸ್ಕೊ. ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ.
ಹಾ, ಅವ್ನ್ ಬೀಜ ಇರಿಸ್ಕೊಂಡ್ ಸತ್ತೋದಂತೆ. ತುಕ್ ತುಕ್ಕಲ್ಲಿ ಸ್ಟೋರಿ ಅಲ್ಲ, ಮದರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಹೇಳು ಯಾವ್ದಾರು.
ಡಿಫ್ರೆಂಟಾ? ಈಗ ಹೇಳ್ತೀನಿ ಕೇಳಿಸ್ಕೊ. ಈ ಸ್ಟೋರಿ ಹೆಸರು ಸೈಕ್ ಸ್ಟೋರಿ ಅಂತ. ಒಬ್ಬ ಮೂಗ ಮತ್ತೆ ಒಬ್ಳು ಕಿವಿಡಿ ತುಂಬಾ ಒಬ್ರನ್ನೊಬ್ರನ್ನ ಪ್ರೀತಿಸ್ತಾ ಇರ್ತಾರೆ. ಮೂಗ ಸೂಪರ್ ಆಗಿ ಆಡಾಡ್ತಾ ಇರ್ತಾನೆ.
ಮೂಗ ಹೆಂಗ ಆಡಾಡ್ತಾನೆ?
ಲವ್, ನೀನ್ ಸುಮ್ನೆ ಕೇಳಿಸ್ಕೊಳ. ಮೂಗ ಯಾವಾಗ ಯಾವಾಗ ಆಡಾಡ್ತಾನೋ ಕಿವಿಡಿ ಅದನ್ನ ಕೇಳಿಸ್ಕೊಂಡು ಓಡ್ ಓಡ್ ಬರ್ತಾಳೆ.
ಕಿವುಡಿ ಹೆಂಗೋ ಕೇಳಿಸ್ಕೊಂತಾಳೆ?
ಲವ್, ನೀನ್ ಸುಮ್ನೆ ಸ್ಟೋರಿ ಕೇಳಿಸ್ಕೊಳ್ಳ. ಲವ್, ಒಂದ್ ದಿವಸ ಹಿಂಗೆ ಮೂಗ ಆಡ್ತಾ ಇರ್ತಾನೆ, ಕಿವಿಡಿ ಕೇಳಿಸ್ಕೊತಾ ಇರ್ತಾಳೆ. ಇಬ್ರು ಪ್ರೇಮದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಅದನ್ನ ಕಣ್ ಕಾಣಿಸ್ತಾ ಇರೋ ಒಬ್ಬ ತಾತ ನೋಡ್ಬಿಡ್ತಾನೆ. ನೋಡಿ ಓಡೋಗಿ ಹುಡುಗಿಯವರಪ್ಪಂಗ್ ವಿಷಯ ಹೇಳ್ತಾನೆ. ಪಾಪ ಆಕ್ಸಿಡೆಂಟ್ ಇಂದ ಎರಡ್ ಕಾಲು ಕಳ್ಕೊಂಡಿರೋ ಹುಡುಗಿಯವರಪ್ಪ ವೀಲ್ ಚೇರ್ ಇಂದ ಎದ್ದು ಸೈಕಲ್ ತಗೊಂಡು ಗಾಡಿ ಕಿಕ್ ಹೊಡ್ದು ಕುದುರೆ ಮೇಲೆ ಟುಡುಕ್ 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 ಅಂತ ಅವ್ರಿರೋ ಪ್ಲೇಸ್ ಬರ್ತಾನೆ. ಅವರಿಬ್ರು ಒಟ್ಟಿಗೆ ಇರೋದ್ ನೋಡಿ ಕೋಪದಿಂದ ಚಾಕು ತೆಗ್ದು ಡಿಶಾ ಅಂತ ಶೂಟ್ ಮಾಡ್ತಾನೆ. ಆಗ ಬಿಲ್ಲು ಬಾಣ ಹೋಗ್ಬಿಟ್ಟು ಹುಡುಗನ್ ಎದೆಗ್ ಬಿದ್ಬಿಡುತ್ತೆ. ಹುಡುಗಿ ಸತ್ತೋಯ್ತಾಳೆ.
ಹಲೋ, ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ?
ಈ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರುತ್ತೋ ಹಂಗೆ ವಾಪಸ್ ಬರುತ್ತೆ.
ಇಲ್ಲ ಲೇ.
ಮತ್ತೆ
ತ್ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗೆ ಒಂದ್ ರೂಪಾಯಿ ಹಾಕ್ತಿದ್ನಂತೆ. ಅರವತ್ ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ ಹನ್ನೆರಡು ರೂಪಾಯಿ ಐತಂತೆ. ಹೆಂಗೆ?
ಹೆಂಗೆ ಅಂದ್ರೆ ಅವ್ನ್ ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ
ಅವ್ನ್ ಬರ್ತಡೆ ಫೆಬ್ರವರಿ ಇಪ್ಪತ್ತೊಂಬತ್ತು ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ನೀರ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್ ತಿನ್ನಲ್ಲ, ಯಾಕೆ ಹೇಳು? ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರ್ ಇರುತ್ತೆ ಪಕ್ಕ.
ಆ, ಯಾಕಂದ್ರೆ ಯಾಕಂದ್ರೆ ಅವನ್ಗೆ ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು.
ಸೊ ನಮಸ್ಕಾರ ಗೈಸ್, ಇಲ್ಲೊಂದ್ ಕೋತಿ ಮಗು ಊಟ ಮಾಡ್ಬೇಕಾದ್ರೆ ಹಿಂದೆ ಒಂದ್ ಚಪ್ರಿ ಅಂಕಲ್ ಬಂದ್ ಫ್ರೈಡ್ ಅಂತ ಒಂದ್ ಬಿಡ್ತಾನೆ. ಅದನ್ನ ನೋಡ್ಬಿಟ್ಟು ಇಲ್ಲಿ ಶ್ರೀರಾಮ್ಪುರ ಸಿಂಹ ಮತ್ತೆ ಅವ್ರ ಹೆಂಡತಿ ಬಿದ್ದಿ ಬಿದ್ದಿ ನಾಗ್ತಾ ಇರ್ತಾರೆ. ಫುಲ್ ಬಾಡಿ ಮನುಷ್ಯಂದು, ತಲೆ ಮಾತ್ರ ಕೋತಿದು. ಕ್ರಾಸ್ ಬಿಟ್ ಕರಿಯ, ಅದಕ್ಕೆ ಬಿದ್ದಿ ಬಿದ್ದಿ ಅಳ್ತಾ ಇರ್ತಾನೆ. ಆಗಿದ್ದಾಗ್ಲಿ ಗೋಳಿ ಮಕ್ಳಿಗೆಲ್ಲ ಬುದ್ಧಿ ಕಳಿಸ್ಲೇಬೇಕು, ನಾನು ಕೆಲಸ ಮಾಡಿ ಕಾಸ್ ಮಾಡಿ ಆಮೇಲೆ ಗೋಳಿ ಮಕ್ಳಿಗೆ ನಾನು ಯಾರು ಅಂತ ತೋರಿಸ್ತೀನಿ ಅಂತ ನಮ್ ಕ್ರಾಸ್ ಬಿಟ್ ಕರಿಯ ಫುಲ್ ಕೆಲ್ಸಕ್ ಬರ್ತಾನೆ. ಕೆಲ್ಸದಲ್ಲಿ ಫುಲ್ ಹಸುದ್ ಸಗಣಿ ಎಲ್ಲ ಕ್ಲೀನ್ ಮಾಡಿ ಹಸುದ್ ಹಾಲ್ ಕರ್ದಿ ಬೆಳಿಗ್ಗೆ ಆರ್ ಗಂಟೆಗೆ ಎದ್ದೋಗ್ಬಿಟ್ಟು ಮನೆ ಮನೆಗೂ ಹಾಲ್ ಹಾಕ್ಬಿಟ್ ಬರ್ತಾನೆ. ಹಾಲ್ ಹಾಕ್ಬಿಟ್ ಬಂದು ಅವ್ರ ಓನರ್ ಹತ್ರ ಕಾಸ್ ಇಸ್ಕೊಂತಾನೆ. ಕಾಸ್ ಇಸ್ಕೊಂಡು ಬಟ್ಟೆ ಅಂಗಡಿಗೆ ಹೋಗಿ ಅವನ್ಗೊಂದ್ ಸೂಟು ಬೂಟು ತಗಂತಾನೆ. ಆಮೇಲೆ ಕಟಿಂಗ್ ಶಾಪ್ ಹೋಗಿ ಅಂತ ಮಸ್ತ್ ಕಟಿಂಗ್ ಮಾಡ್ಸ್ಕೊಂತಾನೆ. ಆಮೇಲೆ
ಇದೆಂಟ್ರ ಐತೆ? ಅರೆ ನೀ ಹಬ್ಬ.
ಅಲ್ಲ ಗುರು, ಬಟ್ಟೆ ಅಂಗಡಿಲಿ ಬಟ್ಟೆ ನೋಡಿದ್ದು ಸೂಟು, ಕಟಿಂಗ್ ಶಾಪ್ ಅಲ್ಲಿ ಕಟಿಂಗ್ ಮಾಡಿಸಿದ್ದು ಫಂಕಿ. ಇಲ್ಲಿ ನೋಡಿ ಡೀಸೆಂಟ್ ದಾಸೆ ಅಂತಾರ ಕೂದ್ಲು ಸೈಡ್ ಕ್ರಾಪ್ ಮಾಡ್ಕೊಂಡು ಕುರ್ತಾ ಹಾಕೊಂಡ್ ಬಂದವನಲ್ಲ.
ಯಾವ ಇವು ಇವೆಲ್ಲ?
ಹೋಲಿ ಬಿಡಿ ಗೈಸ್, ಹೆಂಗೋ ಬಂದ. ಎಲ್ಲಿಗ್ ಬಂದ? ಮತ್ತೆ ಅದೇ ಮದ್ವೆಗ್ ಬಂದ. ಅಲ್ಲ, ಇವ್ರಿಗೆ ನಾಚಿಕೆ ಮನ ಮರ್ಯಾದೆ ಇಲ್ವಾ? ಆಲ್ರೆಡಿ ಒಂದ್ಸತಿ ಉಗ್ದು ಓಡ್ಸೋರೆ, ಮತ್ತೆ ಊಟಕ್ಕೆ ಅಲ್ಲೇ ಬಂದವನೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.